ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನಲ್ಲಿ ನೂತನವಾಗಿ ಆರಂಭವಾದ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯನ್ನ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಅಥಣಿಯ ಶಾಸಕರಾಗಿರುವಂಥ ಲಕ್ಷ್ಮಣ ಸವದಿಯವರು ಉದ್ಘಾಟನೆಗೊಳಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಲಕ್ಷ್ಮಣ ಸವದಿಯವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಪ್ರತಿಯೊಬ್ಬರು ತಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸಿ ಮುಂದೆ ಬರಬೇಕು ಅಂತ ಹೇಳಿದರು. ಈ ಒಂದು ಕಾರ್ಯಕ್ರಮದಲ್ಲಿ ರಿಬ್ಬನ್ ಕಟ್ ಮಾಡುವ ಮೂಲಕ ಹಾಗೂ ಸಸಿಗೆ ನೀರುಣಿಸುವ ಮೂಲಕ ಪೋಟೆ ಪೂಜೆ ಮಾಡಿ ಕೊನೆಯಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ನಾಮಫಲಕವನ್ನು ಉದ್ಘಾಟನೆ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಪುರಸಭೆ ಉಪಾಧ್ಯಕ್ಷೆ ಭುವನೇಶ್ವರಿ ಯಂಕಂಚಿ, ಬೆಳಗಾವಿ ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಅಬ್ದುಲ್ ರಶೀದ್ ಮಿರ್ಜಣ್ಣವರ್ ಈ ಸಂದರ್ಭದಲ್ಲಿ ಅವರು ಕೂಡ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಅಮನ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಅಧ್ಯಕ್ಷರು ಅಮಾನುಲ್ಲಾ ಜಮಾದಾರ್ ಅವರು ಹಾಗೂ ಯಲ್ಲಪ್ಪ ಪ್ರಾಚಾರ್ಯರು, ಅಲ್ಪಸಂಖ್ಯಾತರ ಮೊರಾರ್ಜಿ ವಸತಿ ಶಾಲೆ ವಾರ್ಡನ್ ಅಧಿಕಾರಿ ಪ್ರವೀಣ್ ನಂದ ಹಾಗೂ ಅಥಣಿ ಪುರಸಭೆಯ ಚುನಾಯಿತ ಸದಸ್ಯರು ಆಸಿಫ ತಾಂಬೋಳಿ, ಕಲ್ಲಪ್ಪ ಮಡ್ಡಿ, ಉದಯ್ ಕುಮಾರ್ ರೇವಣಸಿದ್ದಪ್ಪ ಸುಳಸಿ, ಸೈಮುದ್ದೀನ್ ಅಬ್ದುಲ್ ಸಾಹೇಬ್ ಗದ್ದಾಳ್, ರಮೇಶ್ ವಿಠಲ್ ಪವಾರ್ ಉರ್ಫ ಗಾಡಿಭಟ್ಟರ್, ಪ್ರಮೋದ್ ರಾಜು ಬೆಳ್ಳೂರ್, ಮಲ್ಲಿಕಾರ್ಜುನ ಸದಾಶಿವ ಪುಠಾಳಿ, ವಿದ್ಯಾ ಬಸವರಾಜ್ ಹಳ್ಳದಮಳ ಹಾಗೂ ಹಿರಿಯ ಮುಖಂಡರು, ಅನೇಕ ಮುಖಂಡರು, Aman English Medium School head master Kallappa Kannal, All India Media Association ಜಿಲ್ಲಾ ಅಧ್ಯಕ್ಷರು ಮಹೇಶ್ ಶರ್ಮಾ, ಅಮನ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು, ಶಿಕ್ಷಕಿಯರು, ಮೊರಾರ್ಜಿ ಶಾಲೆಯ ಅಲ್ಪಸಂಖ್ಯಾತರ ಶಿಕ್ಷಕರು, ಸಿಬ್ಬಂದಿಗಳು, ಮಹಾಂತೇಶ್ ಮಗ್ದುಮಿನು ಮೊರಾರ್ಜಿ ಶಾಲೆ ವಸತಿ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅಲ್ಲಿ ಹಿರಿಯ ಅಧಿಕಾರಿಗಳಿಗೆ ಅಥಣಿಯ ಜನತೆ ಪರವಾಗಿ ಅವರಿಗೆ ನಾನು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಏನು ಶಿಸ್ತು? ಶಿಸ್ತು ಅಂದ್ರೆ ಏನು?